ನಮಸ್ಕಾರ ಪ್ರೇಕ್ಷಕರೇ, ನವಲಗುಂದ ಧಾರವಾಡ ರಸ್ತೆಯ ಎಂಆರ್ ನಗರ ಹಾಗೂ ಮಣಿಕಂಠ ನಗರ ಬಳಿ ರಸ್ತೆಗಳು ಬೃಹತ್ ತಗ್ಗು ಗುಂಡಿಗಳಿಂದ ಕೂಡಿದ್ದು, ಪ್ರತಿನಿತ್ಯ ಸಂಚರಿಸುವ ಸಾವಿರಾರು ವಾಹನಗಳ ಸವಾರರು ತೀವ್ರ ತೊಂದರೆ ಎದುರಿಸುತ್ತಿದ್ದಾರೆ. ದಟ್ಟವಾದ ಧೂಳು ಜನರಿಗೆ ನರಕ ಅನುಭವ ನೀಡುತ್ತಿದ್ದು, ಅಪಘಾತಗಳ ಅಪಾಯ ಹೆಚ್ಚಿದೆ. ವಾಹನಗಳು ನಿಯಂತ್ರಣ ಕಳೆದುಕೊಂಡು ಬಿದ್ದು ಗಾಯಗಳಾಗಿರುವ ಪ್ರಕರಣಗಳು ವರದಿಯಾಗಿವೆ. ಸ್ಥಳೀಯರು ಕೂಡಲೇ ರಸ್ತೆ ದುರಸ್ತಿ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ.
ಆಮೇಲೆ ಈಗ ತಗೋಬೇಡ.